ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ. ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ, ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸೆಂದು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ನಿನ್ನಿನ ದಿವಸ ಸಕಲ ಗ್ರಹ ಬಲ ನೀನೆಯಲ್ಲಿ ಒಂದನೇ ನುಡಿ ಮುಗಿದು ಎರಡನೇ ನುಡಿ ಶುರು ಮಾಡ್ತಾ ಇದ್ದೆ. ಎರಡನೇ ನುಡಿ, ಪಕ್ಷಮಾಸವು ನೀನೇ, ಪರ್ವಕಾಲವು ನೀನೇ, ನಕ್ಷತ್ರ ತಿಥಿಕರಣ ಯೋಗ ನೀನೇ, ಅಕ್ಷಯಾಂಬರದಿ ದ್ರೌಪದಿಯ ಮಾನವ ಕಾಯ್ದ ಪಕ್ಷಿವಾಹನ ದೀನ ರಕ್ಷಕನು ನೀನೇ, ಸಕಲ ಗ್ರಹ ಬಲ ನೀನೇ ಸರಸಿಜಾಕ್ಷ. ಪಕ್ಷಮಾಸವು ನೀನೆ, ಪರ್ವಕಾಲವು ನೀನೆ. ಈಗ ಅದರಲ್ಲಿ ಪಕ್ಷಮಾಸವು ನೀನೆ ಇದರ ವಿಚಾರವನ್ನು ಮಾಡೋಣ. ಪಕ್ಷಮಾಸ ಎಂದರೆ ಸರ್ವಸಾಮಾನ್ಯವಾಗಿ ಎಲ್ಲರೂ ಮೂಗು ಮುರಿಯುವುದೇ ಹೆಚ್ಚು. ಪಕ್ಷಮಾಸ ಎಂದರೆ ಪಿತೃಪಕ್ಷ, ಮೇಲ್ನೋಟಕ್ಕೆ ಪಕ್ಷ ಮತ್ತು ಮಾಸಗಳನ್ನು ಬಿಡಿಸಿದರೆ 15 ದಿನದ ಒಂದು ಗುಂಪು. ಪಕ್ಷಮಾಸ ಎಂದರೆ ಒಂದು ತಿಂಗಳು ಅಂತ ಅರ್ಥ. ಒಂದು ವರ್ಷವನ್ನು 12 ಮಾಸಗಳಲ್ಲಿ ಹಾಗೂ 24 ಪಕ್ಷಗಳಲ್ಲಿ ವಿಂಗಡಣೆ ಮಾಡಿದ್ದಾರೆ. ಈ 24 ಪಕ್ಷಕ್ಕೂ ಮತ್ತು ಈ 12 ಮಾಸಗಳಿಗೂ ಭಗವಂತನೇ ನಿಯಾಮಕನಾಗಿದ್ದಾನೆ. ಪ್ರತಿಯೊಂದೂ ತಿಂಗಳಿಗೂ ಭಗವಂತನು ನಿಯಾಮಕನಾಗಿದ್ದಾನೆ. ಚೈತ್ರ ಮಾಸಕ್ಕೆ ಪದ್ಮೀಪತಿ ವಿಷ್ಣು, ವೈಶಾಖ ಮಾಸಕ್ಕೆ ಕಮಲಾಲಯಾಪತಿ ಮಧುಸೂದನ, ಜ್ಯೇಷ್ಠ ಮಾಸಕ್ಕೆ ರಮಾಪತಿ ತ್ರಿವಿಕ್ರಮ, ಆಷಾಢ ಮಾಸಕ್ಕೆ ವೃಷಾಕಪಿಪತಿ ವಾಮನ, ಶ್ರಾವಣ ಮಾಸಕ್ಕೆ ಧನ್ಯಾಪತಿ ಶ್ರೀಧರ, ಭಾದ್ರಪದ ಮಾಸಕ್ಕೆ ಬುದ್ಧಿಪತಿ ಹೃಷಿಕೇಶ, ಆಶ್ವೀನ ಮಾಸಕ್ಕೆ ಯಜ್ಞಾಪತಿ ಪದ್ಮನಾಭ, ಕಾರ್ತೀಕ ಮಾಸಕ್ಕೆ ಇಂದಿರಾಪತಿ ದಾಮೋದರ, ಮಾರ್ಗಶಿರ ಮಾಸಕ್ಕೆ ಶ್ರೀಪತಿ ಕೇಶವ, ಪುಷ್ಯ ಮಾಸಕ್ಕೆ ಲಕ್ಷ್ಮೀಪತಿ ನಾರಾಯಣ, ಮಾಘ ಮಾಸಕ್ಕೆ ಕಮಲಾಪತಿ ಮಾಧವ, ಫಾಲ್ಗುಣ ಮಾಸಕ್ಕೆ ಪದ್ಮಾಪತಿ ಗೋವಿಂದ. ಈ ರೀತಿಯಾಗಿ ಆಯಾ ಮಾಸಗಳಲ್ಲಿ ಯಾವುದೇ ಕಾರ್ಯ ಮಾಡಬೇಕಾಗಿದ್ದರೆ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಆ ಮಾಸ ನಿಯಾಮಕ ಪರಮಾತ್ಮನನ್ನು ಸ್ಮರಿಸುವುದು ಅನಿವಾರ್ಯವಾಗಿದೆ. ಅಲ್ಲದೆ ಆಯಾ ಮಾಸದಲ್ಲಿ ಹುಟ್ಟಿದ ಮಕ್ಕಳಿಗೂ ಇಡುವ 5 ಹೆಸರುಗಳಲ್ಲಿ ಆ ಮಾಸ ನಿಯಾಮಕನ ಹೆಸರು ಇಡುವುದು ಸತ್ಸಂಪ್ರದಾಯದಲ್ಲಿ ಬಂದಿದೆ. ಹೆಣ್ಣು ಮಕ್ಕಳು ಹುಟ್ಟಿದರೆ ಆಯಾ ಮಾಸದ ನಿಯಾಮಕನ ಪತ್ನಿಯಾದ ಲಕ್ಷ್ಮಿಯ ಹೆಸರನ್ನು ಇಡುವ ಸಂಪ್ರದಾಯ ಬಂದಿದೆ. ಇನ್ನು ಪಕ್ಷ ಮತ್ತು ಮಾಸ ಇವುಗಳನ್ನು ಜೋಡಿಸಿ ಇದನ್ನು ಒಂದೇ ಪದವೆಂದು ವಿಚಾರ ಮಾಡಿದರೆ ಆಗ ಭಾದ್ರಪದ ಕೃಷ್ಣ ಪಕ್ಷದಲ್ಲಿ ಬರುವ ಪಕ್ಷಮಾಸವು ಎಂದು ಅರ್ಥವಾಗ್ತದೆ. ಈ ಪಕ್ಷಮಾಸಕ್ಕೆ ಪಿತೃಪಕ್ಷ ಎಂದು ಅರ್ಥ. ಪಿತೃಪಕ್ಷ ಬಹಳ ಕೆಟ್ಟದ್ದು, ಈ ಪಕ್ಷದಲ್ಲಿ ಯಾವ ಮಂಗಳ ಕಾರ್ಯ ಮಾಡಬಾರದು ಎಂದೆಲ್ಲ ತಪ್ಪು ಕಲ್ಪನೆಗಳು ಜನರ ಮನಸ್ಸಿನಲ್ಲಿವೆ. ಆದರೆ ಶಾಸ್ತ್ರದ ಪ್ರಕಾರ ಪ್ರತಿಯೊಂದು ದಿನವೂ ಮಂಗಲಕರವೇ ಆಗಿದೆ, ಪ್ರತಿಯೊಂದು ಮಾಸವೂ ಮಂಗಲಕರವೇ ಆಗಿದೆ. ಆದ್ದರಿಂದಲೇ ದಾಸರು ಭಗವಂತನನ್ನು ನೆನೆಯುತ್ತಿದ್ದರೆ ಸರ್ವದೇಶವು ಪುಣ್ಯದೇಶವು ಸರ್ವಕಾಲವು ಪುಣ್ಯಕಾಲವು ಅಂತ ಕರೆದಿದ್ದಾರೆ. ಹೀಗಿದ್ದರೆ ಶಾಸ್ತ್ರದಲ್ಲಿ, ಪಂಚಾಂಗದಲ್ಲಿ, ಪಕ್ಷಮಾಸದಲ್ಲಿ ಹೋಮ, ಹವನ, ಯಜ್ಞ, ಯಾಗ, ಉಪನಯನ, ವಿವಾಹ, ಜಾವಳ ಇವುಗಳಿಗೆ ಮುಹೂರ್ತ ಏಕೆ ಕೊಡುವುದಿಲ್ಲ ಅಂತ ಪ್ರಶ್ನೆ ಬಂದಾಗ ಇದಕ್ಕೆ ಉತ್ತರ ಹೀಗಿದೆ. ಭಗವಂತನ ಆಜ್ಞೆಯ ಪ್ರಕಾರ ಈ 15 ದಿನಗಳು ಪಿತೃದೇವತೆಗಳಿಗೆ ಮೀಸಲಾಗಿಟ್ಟಂತಹ ದಿನಗಳು. ಪಿತೃದೇವತೆಗಳು ಮಹಾತಪಸ್ವಿಗಳು, ಶಾಪಾನುಗ್ರಹ ಸಮರ್ಥರು, ಮಾನವ ಜೀವನದಲ್ಲಿ ಸುಖ, ಸಮೃದ್ಧಿ, ಸಂತತಿ ಇವುಗಳೆಲ್ಲವನ್ನು ಕೊಡತಕ್ಕಂಥವರು ಆಗಿದ್ದಾರೆ. ಇವರು ಎಷ್ಟು ಉಪಕಾರಿಗಳು ಅಷ್ಟೇ ಕಟ್ಟುನಿಟ್ಟಾದ ವ್ಯಕ್ತಿಗಳೂ ಆಗಿದ್ದಾರೆ. ತಮ್ಮ ಪಿತೃಗಳನ್ನು ಕುರಿತು ಶ್ರಾದ್ದ ಮಾಡುವವನಿಗೆ ವಂಶ ಬೆಳೆಯಲಿ, ಸುಖ ಸಮೃದ್ಧಿ ಉಂಟಾಗಲಿ ಎಂದು ಆಶೀರ್ವದಿಸಿದರೆ ಅವರ ಪೂಜೆಯಲ್ಲಿ ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ಆದರೆ, ಅಂದರೆ ಶ್ರಾದ್ದದ ವಿಧಿ ವಿಧಾನಗಳಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ ಕರ್ತೃಗಳಿಗೆ ಶಾಪವನ್ನು ಕೊಡ್ತಾರೆ. ಇಲ್ಲಿ ಪಿತೃಗಳು ಎಂದರೆ ನಮ್ಮ ಸ್ವರ್ಗಸ್ಥರಾದ ತಂದೆ ತಾಯಿ ಹಾಗೂ ಅಜ್ಜ ಮುತ್ತಜ್ಜರಲ್ಲ ಹೊರತು ಬ್ರಹ್ಮದೇವರ ಮೊಮ್ಮಕ್ಕಳು. ಆದರೆ ಇವರಿಗೆ ಪಿತೃದೇವತೆಗಳೆಂದು ಹೆಸರು ಬರಲು ಒಂದು ವಿಶಿಷ್ಟ ಘಟನೆ ನಡೆಯಿತು. ಬ್ರಹ್ಮದೇವರು ಜಗತ್ತಿನ ಜನರಿಗೆ ಉಪಕಾರ ಮಾಡಲು ಇಂದ್ರಕಾಮರ ನಂತರ ಅನೇಕ ದೇವತೆಗಳನ್ನು ಸೃಷ್ಟಿ ಮಾಡಿದ್ದಾರೆ. ಆದರೆ ಕೆಲವು ದೇವತೆಗಳು, ವಿಶೇಷವಾಗಿ ವಿಶ್ವೇ ದೇವತೆಗಳು, ತಮ್ಮ ದೇವತಾ ಪದ, ಸುಖ, ಸಮೃದ್ಧಿ ಹಾಗೂ ಭೋಗದಲ್ಲಿ ಆಸಕ್ತರಾಗ್ತಾರೆ. ಇದರಿಂದ ಅವರ ಜ್ಞಾನವು ನಷ್ಟವಾಯಿತು. ಜ್ಞಾನ ಕಡಿಮೆ ಆದಾಕ್ಷಣ ಅವರಲ್ಲಿರುವ ಶಕ್ತಿ ತೇಜಗಳು ಕಡಿಮೆ ಆದವು. ಆಗ ಅವರು ಮೊದಲಿನಂತೆ ತಮ್ಮ ಉತ್ತಮ ಸ್ಥಾನವನ್ನು ಪಡೆಯಲು ಬ್ರಹ್ಮದೇವರ ಹತ್ತಿರ ಬರ್ತಾರೆ. ಆಗ ಬ್ರಹ್ಮದೇವರು ಹೇಳ್ತಾರೆ, ನನ್ನ ಮಕ್ಕಳಾದ ಮರೀಚಿ, ಅತ್ರಿ, ಪುಲಹ, ಕಶ್ಯಪ ಇವರ ಮಕ್ಕಳಾದ ಋಷಿಗಳು ಶ್ರೇಷ್ಠ ಜ್ಞಾನಿಗಳಾಗಿದ್ದಾರೆ. ಅವರ ಹತ್ರ ಹೋಗ್ರಿ, ಅವರು ನಿಮಗೆ ಜ್ಞಾನವನ್ನು ಕೊಡುತ್ತಾರೆ ಅಂತ ಹೇಳಿ ಕಳಿಸ್ತಾರೆ. ಬ್ರಹ್ಮದೇವನ ಮಾತಿನ ಪ್ರಕಾರ ವಿಶ್ವೇ ದೇವತೆಗಳು ಆ ಬ್ರಹ್ಮದೇವರ ಮಕ್ಕಳಾದ ಋಷಿಗಳ ಹತ್ತಿರ ಬರ್ತಾರೆ. ತಮ್ಮ ಹತ್ತಿರ ಬಂದ ದೇವತೆಗಳನ್ನು ಕುರಿತು ಆ ಋಷಿಗಳು ಪುತ್ರಕಾಹ ಎಂದರೆ ಎಲೈ ಮಕ್ಕಳೇ ಬನ್ನಿ ಕುಳಿತುಕೊಳ್ಳಿ, ಏನು ಸಮಾಚಾರ ಅಂತ ಕೇಳ್ತಾರೆ. ಆಗ ದೇವತೆಗಳಿಗೆ ಅಪಮಾನವಾಯಿತು. ಏಕೆಂದರೆ ನಾವು ಬ್ರಹ್ಮಪುತ್ರರು, ಈ ಋಷಿಗಳು ಬ್ರಹ್ಮದೇವರ ಮೊಮ್ಮಕ್ಕಳು, ಇವರಿಗೆ ನಾವು ತಂದೆ ಸಮಾನ. ಹೀಗಿದ್ದರೂ ಇವರು ನಮ್ಮನ್ನು ಮಕ್ಕಳೇ ಬನ್ನಿರಿ ಎಂದು ಕರೆದು ಅವಮಾನ ಮಾಡಿದ್ದಾರೆ ಎಂದು ತಿಳಿದು ಪುನಃ ಬ್ರಹ್ಮದೇವರ ಹತ್ರ ಹೋಗ್ತಾರೆ. ನಡೆದ ಸಮಾಚಾರವನ್ನು ಬ್ರಹ್ಮದೇವರಿಗೆ ತಿಳಿಸ್ತಾರೆ. ಆಗ ಬ್ರಹ್ಮದೇವರಂತಾರೆ, ಹಿರಿತನ ವಯಸ್ಸಿನಿಂದ ಬರುವುದಿಲ್ಲ, ಹೊರತು ಜ್ಞಾನದಿಂದ ಬರ್ತದೆ. ಜ್ಞಾನ ಬರಬೇಕಾದರೆ ವಿನಯ ಇರಬೇಕು. ನಿಮ್ಮ ವಿನಯವನ್ನು ಪರೀಕ್ಷಿಸಲು ಅವರು ನಿಮ್ಮನ್ನು ಮಕ್ಕಳೇ ಎಂದು ಕರೆದಿದ್ದಾರೆ. ಈ ಸದ್ಯಕ್ಕೆ ಅವರು ನಿಮಗೆ ಉಪದೇಶಕ ಗುರುಗಳಾಗಿದ್ದಾರೆ. ಆದ್ದರಿಂದಾಗಿ ಅವರಿಗೆ ನೀವು ಶಿಷ್ಯರು ಹಾಗೂ ಮಕ್ಕಳ ಸಮಾನರಾಗಿದ್ದೀರಿ. ಆದ್ದರಿಂದಾಗಿ ಅವರು ನಿಮಗೆ ಮಕ್ಕಳೇ ಎಂದು ಕರೆದದ್ದು ಯೋಗ್ಯವೇ ಆಗಿದೆ. ಹೋಗ್ರಿ, ಪುನಃ ಅವರ ಹತ್ರ ಹೋಗಿ ಆಶೀರ್ವಾದವನ್ನು ಪಡೀರಿ ಅಂತ ಹೇಳಿ ಬ್ರಹ್ಮದೇವರು ಹೇಳಿ ಕಳಿಸ್ತಾರೆ. ಅದೇ ರೀತಿಯಾಗಿ ದೇವತೆಗಳು ಬಂದು ಋಷಿಗಳ ಹತ್ತಿರ ವಿನಯದಿಂದ ಜ್ಞಾನವನ್ನು ಪಡಿತಾರೆ. ಮತ್ತು ದೇವತೆಗಳು ತಮಗೆ ಜ್ಞಾನವನ್ನು ಕೊಟ್ಟ ಋಷಿಗಳಿಗೆ ಹೇಳ್ತಾರೆ, ನೀವು ನಮಗೆ ಜ್ಞಾನ ಕೊಟ್ಟು ಉಪಕಾರ ಮಾಡಿದ್ದೀರಿ, ಆದ್ದರಿಂದ ನಿಮಗೆ ಏನು ವರವನ್ನು ಕೊಡಬೇಕು ಅಂತ ಕೇಳ್ತಾರೆ. ಆಗ ಋಷಿಗಳು ಹೇಳ್ತಾರೆ, ಜಗತ್ತಿನಲ್ಲಿ ಮಕ್ಕಳು ತಮ್ಮ ತಂದೆ, ಅಜ್ಜ, ಮುತ್ತಜ್ಜರ ಹಾಗೂ ತಾಯಿ, ಅಜ್ಜಿ, ಮುತ್ತಜ್ಜಿಯರ ಕುರಿತು ಶ್ರದ್ಧೆಯಿಂದ ಅನ್ನವನ್ನು ಸಮರ್ಪಿಸುತ್ತಾರೆ.
ಆದರೆ ಅವರ ಹಿರಿಯರು ಯಾವುದೋ ಲೋಕದಲ್ಲಿರುತ್ತಾರೆ ಅಥವಾ ಎಲ್ಲೋ ಹುಟ್ಟಿ ಬಂದಿರುತ್ತಾರೆ. ಅದರಿಂದಾಗಿ ಅವರು ಕೊಟ್ಟ ಅನ್ನ ಅವರಿಗೆ ಮುಟ್ಟೋದಿಲ್ಲ, ಇವರು ಕೊಟ್ಟಂತಹ ಅನ್ನ ಅವರಿಗೆ ಮುಟ್ಟೋದಿಲ್ಲ. ನಮಗೆ ಇಂಥವರ ಮೇಲೆ ಉಪಕಾರ ಮಾಡುವ ಬಯಕೆ ಆಗಿದೆ. ಭೂಮಿಯಲ್ಲಿ ಮಾನವರು ಪಿತೃ ಪಿತಾಮಹ ಪ್ರಪಿತಾಮಹ ಮಾತೃ ಮಾತಾಮಹಿ ಪ್ರಪಿತಾಮಹಿ ಇವರನ್ನು ಕುರಿತು ಕೊಟ್ಟ ಅನ್ನವನ್ನು ಅವರ ಪಿತೃಗಳು ಯಾವ ಲೋಕದಲ್ಲಿದ್ದಾರೆ ಅಥವಾ ಯಾವ ಯೋನಿಗಳಲ್ಲಿದ್ದಾರೆ ಅದನ್ನು ಗುರುತಿಸಿ ಅನ್ನವನ್ನು ಪರಿವರ್ತಿಸಿ ಅವರಿಗೆ ಯೋಗ್ಯವಾಗುವಂತೆ ಮಾಡಿ, ಅಂದರೆ ದೇವಲೋಕದಲ್ಲಿದ್ದರೆ ಅಮೃತ ರೂಪದಿಂದ, ಮನುಷ್ಯರಾಗಿ ಹುಟ್ಟಿದ್ದರೆ ಅನ್ನರೂಪದಿಂದ, ಪಶುಗಳಾಗಿ ಹುಟ್ಟಿದರೆ ಹುಲ್ಲಿನ ರೂಪದಿಂದ, ಪಕ್ಷಿಗಳಾಗಿ ಹುಟ್ಟಿದರೆ ಕಾಳಿನ ರೂಪದಿಂದ ಆಹಾರವನ್ನು ಮುಟ್ಟಿಸುವ ಯೋಗ್ಯತೆಯನ್ನು ನಮಗೆ ಕೊಡಿ ಅಂತ ಹೇಳ್ತಾರೆ. ಆಗ ದೇವತೆಗಳು ಅವರಿಗೆ ತಥಾಸ್ತು ಅಂತ ಹೇಳಿ ವರವನ್ನು ಕೊಟ್ಟು ಅವರನ್ನು ಪಿತೃದೇವತೆಗಳೆಂದು ಕರೀತಾರೆ. ಆ ಪಿತೃದೇವತೆಗಳು 7 ಸಂಖ್ಯೆಯ ರೂಪದ ಗುಂಪಿನಲ್ಲಿದ್ದಾರೆ. 4 ಗುಂಪಿನವರು ನಮ್ಮ ಕಣ್ಣಿಗೆ ಕಾಣ್ತಾರೆ, ಅಂದರೆ ಅವರು ಮೂರ್ತ ರೂಪರಾಗಿದ್ದಾರೆ. 3 ಗುಂಪಿನ ಪಿತೃದೇವತೆಗಳು ಕಣ್ಣಿಗೆ ಕಾಣಿಸುವುದಿಲ್ಲ, ಅಂದರೆ ಅವರು ಅಮೂರ್ತ ರೂಪದಿಂದ ಇದ್ದಾರೆ. ಮೂರ್ತ ರೂಪದಲ್ಲಿರುವ ಪಿತೃದೇವತೆಗಳಿಗೆ ಸುಕಾಲ, ಅಂಗೀರಸ, ಸುಸ್ವಧ, ಸೋಮಪ ಎಂಬ ಹೆಸರುಗಳಿವೆ. ಅಮೂರ್ತ ಪಿತೃಗಳಿಗೆ ವೈರಾಜ, ಅಗ್ನಿಶ್ವಾತ, ಬರ್ಹಿಷದ್ ಎಂಬ ಹೆಸರುಗಳಿವೆ. ಇವರು ತಪಸ್ವಿಗಳು, ಶಾಪಾನುಗ್ರಹ ಸಮರ್ಥರು ಆಗಿದ್ದಾರೆ. ಯಾರ ಮನೆಯಲ್ಲಿ ಪಿತೃಗಳ ಶ್ರಾದ್ದವಿದೆಯೋ ಅದರ ಹಿಂದಿನ ದಿನ ಸಾಯಂಕಾಲ ಯಜಮಾನರ ಮನೆಯಲ್ಲಿ ಬಂದು ಇವರು ಕೂತ್ಕೊಳ್ತಾರೆ. ಆದ್ದರಿಂದ ಅವರ ಸ್ವಾಗತಕ್ಕಾಗಿ ಯಜಮಾನರು ಊಟ ಮಾಡದೆ ಅವರ ಧ್ಯಾನದಲ್ಲಿರಬೇಕು. ಮರುದಿನ ಮಧ್ಯಾಹ್ನ 1:30 2 ಗಂಟೆಯವರೆಗೆ ಯಜಮಾನರು ಶ್ರಾದ್ದ ಮಾಡುತ್ತಾರೋ ಇಲ್ಲವೋ ಎಂದು ನೋಡುತ್ತಿರ್ತಾರೆ. ಯಜಮಾನನು ಶ್ರದ್ಧೆಯಿಂದ ಪಿತೃಗಳಿಗೆ ಅನ್ನವನ್ನು ಶ್ರದ್ಧೆಯಿಂದ ಕೊಡುವ ವಿಧಿ ಎನಿಸಿದ ಶ್ರಾದ್ದವನ್ನು ಮಾಡಿದರೆ ಅವನಿಗೆ ಆಯುಷ್ಯ, ಆರೋಗ್ಯ, ಸಂತಾನ, ಸಂಪತ್ತು ಇವುಗಳೆಲ್ಲ ಸಿಗಲಿ ಎಂದು ಆಶೀರ್ವಾದವನ್ನು ಕೊಟ್ಟು ಹೋಗ್ತಾರೆ. ಒಂದು ವೇಳೆ ಯಜಮಾನನು ಶ್ರಾದ್ದವನ್ನು ಮಾಡದಿದ್ದರೆ ನಿಸ್ಸಂತಾನವು, ದಾರಿದ್ರ್ಯ ಬರಲಿ, ದುಃಖಿಯಾಗು ಎಂದು ಶಾಪ ಕೊಟ್ಟು ಹೋಗ್ತಾರೆ. ಪಿತೃಗಳಿಗೆ ಶ್ರಾದ್ದ ರೂಪ ಅನ್ನವನ್ನು ಕೊಟ್ಟರೆ ಸಂತುಷ್ಟರಾಗಿ ಆಶೀರ್ವದಿಸುತ್ತಾರೆ. ಈ ಬಗ್ಗೆ ಒಂದು ಕಥೆ ಪ್ರಸಿದ್ಧವಾಗಿದೆ. ವಿಶ್ವಾಮಿತ್ರರ ಮಕ್ಕಳು 7 ಜನರು.
ಧೌಮ್ಯ ಋಷಿಗಳ ಹತ್ತಿರ ಕಲಿತಾ ಇದ್ರು. ಆಗಿನ ಕಾಲದ ನಿಯಮದ ಪ್ರಕಾರ ಪ್ರತಿಯೊಬ್ಬ ಶಿಷ್ಯನು ಆಕಳನ್ನು ಅಂದರೆ ಹಸುವನ್ನು ಕಾಯಬೇಕಾಗಿತ್ತು. ಒಂದು ಸಲ 7 ಜನರು ಗುರುಗಳ ಆಜ್ಞೆಯಿಂದ ಕೆಲವು ಹಸುಗಳನ್ನು ಕರೆದುಕೊಂಡು ಅವುಗಳನ್ನು ಕಾಯಲು ಅದರ ಹಿಂದೆ ಹೋಗ್ತಾರೆ. ಮಧ್ಯದಲ್ಲಿ ಬಿರುಗಾಳಿ, ಅತಿವೃಷ್ಟಿಗಳಾಗಿ ಕಾಡಿನಲ್ಲಿ ಸಿಕ್ಬಿಡ್ತಾರೆ. ಒಂದು ಹಸು ಮಾತ್ರ ಇವರ ಹತ್ರ ಉಳಿಯುತ್ತೆ. ಉಳಿದ ಹಸುಗಳು ದಿಕ್ಕಾಪಾಲಾಗಿ ಓಡಿ ಹೋಗ್ತವೆ. ಕಾಡಿನಲ್ಲಿ ಅನೇಕ ಮರಗಳು ಬಿದ್ದುದರಿಂದ ಆಶ್ರಮಕ್ಕೆ ಹೋಗುವಂತಿರಲಿಲ್ಲ, ಎಲ್ಲೂ ಬೇರೆ ಕಡೆಗೂ ಓಡಾಡುವಂತಿರಲಿಲ್ಲ. ಹೀಗಾಗಿ ಅವರು 3-4 ದಿನಗಳಾದರೂ ಅವರೆಲ್ಲ ಅನ್ನವಿಲ್ಲದೆ ತಿನ್ನಲು ಏನೂ ಅವರಿಗೆ ತಿನ್ನಲಿಕ್ಕೆ ಏನೂ ಸಿಕ್ಕಲಿಲ್ಲ. ಕೊನೆಗೆ ಜೀವಿತ ಇದ್ದರೆ ಸಾಧನೆ ಮಾಡಬಹುದು, ಆದುದರಿಂದ ನಮ್ಮ ಹತ್ತಿರುವ ಹಸುವನ್ನು ಕೊಂದು ಜೀವನ ಉಳಿಸಿಕೊಳ್ಳೋಣ, ನಂತರ ಪ್ರಾಯಶ್ಚಿತ್ತ ಮಾಡಿಕೊಂಡರಾಯಿತು ಎಂದು ನಿಶ್ಚಯಿಸಿ ಹಸುವನ್ನು ಕೊಲ್ತಾರೆ. ಅದನ್ನು ತಿನ್ನುವ ಮೊದಲು ಅವರ ಕೊನೆಯ ತಮ್ಮನು, ಹೇಗೂ ತಿನ್ನುತ್ತಿದ್ದೇವೆ, ಇದನ್ನು ಪಿತೃಗಳಿಗೆ ಸಮರ್ಪಿಸಿ ತಿನ್ನೋಣ, ಆ ಪುಣ್ಯದಿಂದಾದರೂ ನಾವು ಪ್ರಾಯಶ್ಚಿತ್ತ ಮಾಡಬಹುದು ಅಂತ ಹೇಳ್ತಾರೆ. ಆಗಲೇ ಆಗಲಿ ಎಂದು ಪಿತೃಗಳಿಗೆ ಸಮರ್ಪಿಸಿ ಹಸುವನ್ನು ತಿಂತಾರೆ. ಕಾಲಾಂತರದಲ್ಲಿ ಅವರು ಕೂಡ ಮರಣ ಹೊಂದಿದ ಮೇಲೆ ಹಸುವನ್ನು ಕೊಂದ ಪಾಪಕ್ಕಾಗಿ ದಶಾರಣ ಎಂಬ ಪ್ರದೇಶದಲ್ಲಿ 7 ಜನ ಬೇಡರಾಗಿ ಹುಟ್ಟುತ್ತಾರೆ. ಹಸುವನ್ನು ಪಿತೃಗಳಿಗೆ ಸಮರ್ಪಿಸಿದ್ದರಿಂದ ಅವರಿಗೆ ಹಿಂದಿನ ಜನ್ಮದ ನೆನಪು ಉಳಿಯುತ್ತೆ. ಬಹಳ ಪಶ್ಚಾತ್ತಾಪ ಪಡ್ತಾರೆ. ಜೀವನವೆಲ್ಲ ಭಗವಂತನ ಧ್ಯಾನದಲ್ಲಿ ಕಳೀತಾರೆ. ಅಲ್ಲಿ ಆಯುಷ್ಯ ಮುಗಿದ ಮೇಲೆ ಎರಡನೇ ಜನ್ಮದಲ್ಲಿ ಕಾಲಂಜರ ಎಂಬ ಪರ್ವತದಲ್ಲಿ ಜಿಂಕೆಗಳಾಗಿ ಹುಟ್ಟುತ್ತಾರೆ. ಅಲ್ಲಿಯೂ ದೇವರನ್ನು ಸ್ಮರಿಸುತ್ತಾ ಆಯುಷ್ಯವನ್ನು ಕಳೀತಾರೆ. ಮೂರನೇ ಜನ್ಮದಲ್ಲಿ ಶರದ್ವೀಪದಲ್ಲಿ ಚಕ್ರವಾಕ್ ಪಕ್ಷಿಗಳಾಗಿ ಹುಟ್ಟುತ್ತಾರೆ. ಅಲ್ಲಿಯೂ ಹಿಂದಿನ ಜನ್ಮದ ಸ್ಮೃತಿಯಿಂದ ದೇವರ ಧ್ಯಾನದಲ್ಲಿ ಕಳೀತಾರೆ. ನಾಲ್ಕನೇ ಜನ್ಮದಲ್ಲಿ ಮಾನಸ ಸರೋವರದಲ್ಲಿ ಹಂಸ ಪಕ್ಷಿಗಳಾಗಿ ಹುಟ್ಟುತ್ತಾರೆ. ಈ ನಮ್ಮ ಪಾಪದ ಪ್ರಾಯಶ್ಚಿತ್ತ ಕೊನೆಯ ಜನ್ಮವೆಂದು ತಿಳಿದು ಭಕ್ತಿಯಿಂದ ದೇವರ ಧ್ಯಾನದಲ್ಲಿಯೇ ಕಳೀತಾರೆ. ಒಂದು ದಿನ ಆ ಮಾನಸ ಸರೋವರಕ್ಕೆ ಬ್ರಹ್ಮದತ್ತ ಎಂಬ ರಾಜನು, ಇಬ್ಬರು ಮಂತ್ರಿಗಳು, ರಾಣಿಯರು ಇತ್ಯಾದಿ ಪರಿವಾರ ಸಹಿತವಾಗಿ ಬಂದು ಜಲಕ್ರೀಡೆ ಆಡ್ತಾರೆ. ಅದನ್ನು ನೋಡಿ ಹಂಸ ಪಕ್ಷಿಗಳಲ್ಲಿ ಕೊನೆಯನಾದವನು ಈ 4 ಜನ್ಮಗಳಲ್ಲಿ ದೇವರ ಉಪಾಸನೆಯಿಂದ ಮುಂದಿನ ಜನ್ಮದಲ್ಲಿ ನಾನು ರಾಜನಾಗಿ ಹುಟ್ಟಬೇಕು ಎಂದು ಭಗವಂತನಿಗೆ ಕೇಳ್ಕೊಳ್ತಾನೆ. ಅವನ ಇಬ್ಬರು ಅಣ್ಣಂದಿರು, ನೀನು ರಾಜನಾದರೆ ನಾವಿಬ್ಬರು ನಿನ್ನ ಮಂತ್ರಿಯಾಗುವೆವು ಅಂತ ಹೇಳ್ತಾರೆ. ಹಿರಿಯರಾದ ನಾಲ್ವರು ನಾವು ಬ್ರಾಹ್ಮಣರಾಗಿ ಹುಟ್ಟಿ ಸಾಧನೆ ಮಾಡಿ ತಪಸ್ಸು ಮಾಡಿ ಸದ್ಗತಿ ಪಡೆಯೋಣ ಅಂತ ಹೇಳ್ತಾರೆ. ಅವರ ಬಯಕೆಯ ಪ್ರಕಾರ ಐದನೆಯ ಜನ್ಮದಲ್ಲಿ ಕೊನೆಯವನು ಬ್ರಹ್ಮದತ್ತ ಅನ್ನುವ ಹೆಸರಿನಿಂದ ರಾಜನಾಗ್ತಾನೆ. ತಾರುಣ್ಯದಲ್ಲಿ ಸುರದ್ರೂಪಿಯಾದ ಹೆಂಡತಿಯು ಸಿಗ್ತಾಳೆ. ಅವನ ಇಬ್ಬರು ಹಿರಿಯ ಅಣ್ಣಂದಿರು ಕಂಡರೀಕ ಮತ್ತು ಚಂಡರೀಕ ಎಂಬ ಹೆಸರಿನಿಂದ ಮಂತ್ರಿಗಳಾದರು. ಉಳಿದ ನಾಲ್ವರು ಕುರುಕ್ಷೇತ್ರದಲ್ಲಿ ಒಬ್ಬ ಬ್ರಾಹ್ಮಣ ಮನೆಯಲ್ಲಿ ಹುಟ್ಟಿ ಜ್ಞಾನ ಪಡೆಯಲು ಗುರುಕುಲಕ್ಕೆ ಹೋಗ್ತಾರೆ. ಇವರು ಹಂಸ ಪಕ್ಷಿಗಳಾಗಿದ್ದಾಗಲೇ ಕೊನೆಯ ಮೂವರು ತಮ್ಮ ನಾಲ್ಕು ಜನ ಅಣ್ಣಂದಿರಲ್ಲಿ ಒಂದು ಪ್ರಾರ್ಥನೆ ಮಾಡಿರ್ತಾರೆ. ನಾವು ರಾಜಮಂತ್ರಿಗಳಾಗಿ ಒಂದು ವೇಳೆ ದಾರಿ ತಪ್ಪಿದರೆ ನೀವು ನಮಗೆ ಮಾರ್ಗದರ್ಶನ ಮಾಡಬೇಕು. ಆದರೆ ಏಳೂ ಜನರಿಗೂ ಹಿಂದಿನ ಜನ್ಮದ ಸ್ಮರಣೆ, ಪಶು ಪಕ್ಷಿಗಳ ಭಾಷೆ ಜ್ಞಾನ ಐದನೇ ಜನ್ಮದಲ್ಲಿತ್ತು. ಒಂದು ದಿನ ರಾಜನಾದವನು ತನ್ನ ಹೆಂಡತಿಯ ಜೊತೆಯಲ್ಲಿ ತೂಗುಮಂಚದಲ್ಲಿ ಕುಳಿತು ಸರಸ ಸಲ್ಲಾಪವಾಡುವಾಗ ಗೋಡೆಯ ಕಡೆಗೆ ನೋಡಿ ಕೊಳ್ಳನೆ ಜೋರಾಗಿ ನಗ್ತಾನೆ. ಆಗ ರಾಣಿಯು, ಏಕೆ ನನ್ನನ್ನು ನೋಡಿ ನಗ್ತಾ ಇದ್ರಿ, ನನ್ನಲ್ಲಿ ಏನಾದರೂ ಕಡಿಮೆತನ ಇದೆಯಾ ಅಂತ ಕೇಳ್ತಾಳೆ. ಆಗ ರಾಜ ಹೇಳ್ತಾನೆ, ನಾನು ನಿನ್ನನ್ನು ನೋಡಿ ನಕ್ಕಿಲ್ಲ, ಯಾವುದೋ ಬೇರೆ ಕಾರಣದಿಂದ ನಕ್ಕಿದ್ದೇನೆ ಅಂತ ಹೇಳ್ತಾನೆ. ಅದಕ್ಕೆ ಆ ರಾಣಿ ಕೇಳ್ತಾಳೆ, ಆ ಬೇರೆ ಕಾರಣ ಏನು ತಪ್ಪದೆ ಹೇಳಿ ಅಂತ ಹೇಳ್ತಾಳೆ. ಆಗ ರಾಜ ಹೇಳ್ತಾನೆ, ದಯಮಾಡಿ ಕೇಳಬೇಡ, ಅದು ಪೂರ್ವಜನ್ಮದ ರಹಸ್ಯ, ರಹಸ್ಯವಿದ್ಯೆಯ ವಿಷಯ, ಅದನ್ನು ಯಾರ ಮುಂದೆ ಹೇಳುವಂತಿಲ್ಲ, ಮರೆತು ಬಿಡು ಅಂತ ಹೇಳ್ತಾನೆ. ಆದರೆ ರಾಣಿ ಹಠ ಬಿಡೋದಿಲ್ಲ, ನನಗೆ ಹೇಳಲೇಬೇಕು ಎಂದು ಹಿಂದೆ ಬೀಳ್ತಾಳೆ. ಅದಕ್ಕೆ ರಾಜನು, ನಾನು ಈ ರಹಸ್ಯ ಹೇಳಿದರೆ ನನ್ನ ಸ್ವರೂಪ ಇನ್ನೊಬ್ಬರಿಗೆ ಹೇಳಿದ್ದಕ್ಕಾಗಿ ನಾನು ಆಗಲೇ ಸತ್ತು ಹೋಗ್ತೇನೆ, ಆದ್ದರಿಂದ ಕೇಳಬೇಡ ಅಂತ ಹೇಳ್ತಾನೆ. ಈಗ ಸತ್ತು ಹೋಗ್ಬಿಡ್ತೇನೆ, ಕೇಳಬೇಡ ಅಂತ. ಆಗ ಹೆಂಡತಿಯನ್ನು ಸತ್ತರೂ ಪರವಾಗಿಲ್ಲ, ನನಗೆ ಹೇಳಲೇಬೇಕು ಎಂದು ಪುನಃ ಪುನಃ ಆಗ್ರಹ ಮಾಡ್ತಾಳೆ. ಈ ವಿಷಯ ಮುಂದೆ ಏನಾಯಿತು ಎಂಬುದನ್ನು ನಾಳಿನ ದಿವಸ ತಿಳಿದುಕೊಳ್ಳೋಕ್ಕೆ ಪ್ರಯತ್ನ ಮಾಡೋಣ.
ಈಗ ನಮ್ಮ ಈ ವಿವರಣೆ ಪಕ್ಷಮಾಸವು ನೀನೇ ಎಂಬ ವಾಕ್ಯದ ಅರ್ಥದ ವಿವರಣೆ ಸಂದರ್ಭದಲ್ಲಿ ಬಂದಿದೆ. ಉಳಿದ ವಿಷಯಗಳನ್ನು ನಾಳೆಯ ದಿವಸ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಅಂತ್ಯಕಥಾ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.